ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಪಟ್ಟಣದ ಶಾಸಕರ ಮತಕ್ಷೇತ್ರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ನಾಲ್ಕರಲ್ಲಿ ಶುಕ್ರವಾರದಂದು ಸರಸ್ವತಿಯ ಪೂಜೆಯೊಂದಿಗೆ ಶಾಲಾ ಪ್ರಾರಂಭೋತ್ಸವವು ನಡೆಯಿತು. ಮಕ್ಕಳು ಖುಷಿಯಿಂದ ಆಗಮಿಸಿ ತಮ್ಮ ತಮ್ಮ ವರ್ಗಗಳಲ್ಲಿ ಸಂಭ್ರಮಿಸಿದ್ದು ಕಂಡು ಬಂದಿತು. ಹಾಗೂ ಇದೇ ಸಂದರ್ಭದಲ್ಲಿ ಪುಸ್ತಕ ಹಾಗೂ ಸಮವಸ್ತ್ರವನ್ನು ವಿತರಿಸಲಾಯಿತು. ಶಾಲಾ ಆವರಣವು ತಳಿರು ತೋರಣಗಳಿಂದ ಶೃಂಗರಿಸಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಶಾಲೆಯ ಎಲ್ಲ ಶಿಕ್ಷಕರು, ಶಿಕ್ಷಕಿಯರು, ಗುರುಮಾತೆಯರು, ಮುಖ್ಯೋಪಾಧ್ಯಾಯರು, ಮುದ್ದು ಮಕ್ಕಳು ಪಾಲ್ಗೊಂಡಿದ್ದರು.
ಏ ಸಿದ್ಧಾರ್ಥ ಹಿಡಿ.
ಫುಲ್ ಜೋರು.
ಟೀಚರ್.
ಅನುದಿನ
ಏ ಹಿಂಗ್ ಊಟ ಹಿಡ್ಕೊ, ಹಿಂಗ ಊಟ ಹಿಂಗ ಹಿಂದೋಗ ಅವ್ರ.
ಕೈ ಹಿಡ್ತಿಗೇನು ಏನು?
ಲಿಂಗಕ್ಕೆ ಹೀನ ವಿಷಯ
ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನ.
ಸ್ವಾಮಿಗಳು ಅಂದ್ರೆ ಮಂತ್ರ.
ಮಾತೆಗೆ.
ಯಾವ ಸರಿ ಬಂದೇ ಇಲ್ಲಿ ಹೇಳ. ಕಲ್ಲೂರ್
ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಶಾಸಕರ ಮತಕ್ಷೇತ್ರ ಮಾದರಿ ಶಾಲೆ ನಂಬರ್ ನಾಲ್ಕು ಇವತ್ತು ನಮ್ಮೆಲ್ಲರಿಗೂ ಹಬ್ಬದ ವಾತಾವರಣ. ಯಾಕಂತ ಕೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನ ನಾವೆಲ್ಲರೂ ಮಕ್ಕಳಿಗೆ ಪುಷ್ಪಾರ್ಚನೆಯನ್ನ ಮಾಡೋದ್ರ ಮೂಲಕ ಆ, ಸ್ವಾಗತವನ್ನ ಕೋರಿಕೊಂಡು ಹಾಗೂ ಅದೇ ರೀತಿಯಾಗಿ ವಿದ್ಯಾದೇವತೆ ಆಗಿರ್ತಕ್ಕಂಥ ಶಾರದಾ ಮಾತೆಯ ಭಾವಚಿತ್ರಕ್ಕೆ ನಮನವನ್ನ ಸಲ್ಲಿಸುತ್ತಾ ಈ ಒಂದು ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೇವೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಪ್ರಧಾನ ಗುರುಗಳು, ಎಲ್ಲ ಕಿರಿಯ ಹಾಗೂ ಹಿರಿಯ ಶಿಕ್ಷಕರು ಹಾಗೂ ಅದೇ ರೀತಿಯಾಗಿ ಶಾಲಾ ಅಭಿವೃದ್ಧಿ ಹಾಗೂ ಮೇಲುಸ್ತುವಾರಿ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಕಮಿಟಿಯ ಸರ್ವ ಸದಸ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಹಾಗೂ ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು. ಅವರ ಒಂದು ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ಆ ಎಲ್ಲಾ ಒಂದು ಶೈಕ್ಷಣಿಕ ಕಾರ್ಯಕ್ರಮಗಳು ಯಶಸ್ವಿ ಆಗಲಿ ಹಾಗೂ ಅವರ ಒಂದು ವಿದ್ಯಾಭ್ಯಾಸ ಚೆನ್ನಾಗಿ ಸಾಗಲಿ ಅಂತಕ್ಕಂತ ಆಸೆ ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು
ಸರಸ್ವತಿ ಪೂಜೆ.
ಆ, ಸರಸ್ವತಿ ಪೂಜೆಯೊಂದಿಗೆ ಆ ಶಾರದಾ ಮಾತೆಯ ಆ, ಒಂದು ಭಾವಚಿತ್ರಕ್ಕೆ ಪುಷ್ಪವನ್ನ ಅರ್ಪಿಸುವುದರ ಮೂಲಕ, ಹೂಮಾಲೆಯನ್ನ ಅರ್ಪಿಸುವ ಮೂಲಕ ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸ್ವಾಗತವನ್ನು ಕೋರುವ ಮೂಲಕ ಈ ಒಂದು ಶಾಲಾ ಆರಂಭೋತ್ಸವಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಒಟ್ಟಾರೆಯಾಗಿ ಈ ಒಂದು ಶೈಕ್ಷಣಿಕ ವರ್ಷ ಚೆನ್ನಾಗಿ ಸಾಗಲತಕ್ಕಂತ ಆಸೆ ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಪಠ್ಯ ಪುಸ್ತಕವನ್ನ ಹಾಗೂ ಸಮವಸ್ತ್ರವನ್ನ ಕೊಡುವುದರ ಮೂಲಕ ಆ ಮಕ್ಕಳಿಗೆ ಶುಭಾಶಯವನ್ನ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೇವೆ. ವಿದ್ಯೆ ಬಾಳಿನ ಬೆಳಕು, ಶಿಕ್ಷಣವೇ ಶಕ್ತಿ ಎನ್ನುವ ಹಾಗೆ ಆ ಒಂದು ಮಕ್ಕಳ ಬಾಳಲ್ಲಿ ವಿದ್ಯೆ ಪಸರಿಸಲಿ, ಅವರಿಗೆ ಶಿಕ್ಷಣ ಲಭಿಸಲಿ ಅಂತಕ್ಕಂಥ ಆಸೆ ಇಟ್ಕೊಂಡು ಇವತ್ತಿನ ಈ ಕಾರ್ಯಕ್ರಮ.